ವಿಮಾನದ ಪತನದಲ್ಲೇ ಕಮರಿತು ಲಂಡನ್ ಕನಸು, ಬೆಂಕಿಯಲ್ಲಿ ಬೆಂದು ಹೋಯಿತು ಕೇರಳದ ನರ್ಸ್ ಭವಿಷ್ಯ. ವಿಮಾನ ಪತನದಿಂದ ಲಂಡನ್ ಕನಸು ಕಮರಿತು, ಹೋಯಿತು ಕೇರಳದ ನರ್ಸ್ ಒಬ್ಬರ ಭವಿಷ್ಯ. ವಿಮಾನ ದುರಂತದಲ್ಲಿ ನರ್ಸ್ ರಂಜಿತಾ ನಾಯರ್ ಸಜೀವ ದಹನವಾಗಿದ್ದಾರೆ. ಲಂಡನ್ನಲ್ಲಿ ನರ್ಸ್ ಆಗಿ ಕೆಲಸಕ್ಕೆ ಸೇರಿದ್ದಂಥ ರಂಜಿತಾ ನಾಯರ್ ಅವರು 3 ದಿನಗಳ ರಜೆ ಮೇಲೆ ಕೇರಳಕ್ಕೆ ಆಗಮಿಸಿದ್ರು. ರಂಜಿತಾ ನಾಯರ್ 3 ದಿನಗಳ ರಜೆ ಮುಗಿಸಿ ಮತ್ತೆ ಲಂಡನ್ಗೆ ಹೊರಟಿದ್ರು. ಈ ವೇಳೆ ವಿಮಾನ ಪತನಗೊಂಡು ಸಜೀವ ದಹನಗೊಂಡಿದ್ದಾರೆ ರಂಜಿತಾ ಅವರು. ಇನ್ನು ಡಾಕ್ಟರ್ ಕನಸು ಕೂಡ ಸಜೀವ ದಹನವಾಗಿದೆ. ಪಟ್ಟಣಂತಟ್ಟ ಜಿಲ್ಲೆಯ ತಿರುವಲ್ಲಾದ ರಂಜಿತಾ ನಾಯರ್ ಇತ್ತೀಚೆಗಷ್ಟೇ ನರ್ಸಿಂಗ್ ಮುಗಿಸಿ ಲಂಡನ್ಗೆ ಹೋಗಿದ್ದ ರಂಜಿತಾ ನೇರವಾಗಿ ಲಂಡನ್ನಲ್ಲಿ ನರ್ಸಿಂಗ್ ಹುದ್ದೆಗೆ ಆಯ್ಕೆಯಾಗಿದ್ದರು. ಆದರೆ ಅವರ ಕನಸೆಲ್ಲ ನುಚ್ಚು ನೂರಾಗಿದೆ. ಈಗ ಇಬ್ಬರು ಮಕ್ಕಳು, ಪತಿಗೆ ಬಾಯ್ ಬಾಯ್ ಹೇಳಿ ಮತ್ತೆ ಲಂಡನ್ಗೆ ಹೊರಟಿದ್ರು ರಂಜಿತಾ ಅವರು. ಆದರೆ ದುರದೃಷ್ಟವಶಾತ್ ವಿಮಾನ ಪತನದಿಂದ ಸಜೀವ ದಹನವಾಗಿದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸಬಹುದು, ಇವರೇ ಅವರು ನರ್ಸ್ ರಂಜಿತಾ ಅವರು. ಲಂಡನ್ನಲ್ಲಿ ನರ್ಸ್ ಆಗಿ ಆಯ್ಕೆಯಾಗಿದ್ದರು. ಇನ್ನೇನು ಮಕ್ಕಳು ಮತ್ತು ಪತಿಗೆ ಖುಷಿ ಖುಷಿಯಾಗಿ ಬಾಯ್ ಬಾಯ್ ಹೇಳಿ ಲಂಡನ್ಗೆ ತೆರಳುತ್ತಿರುವಂಥ ಸಂದರ್ಭದಲ್ಲಿ ಈ ಒಂದು ವಿಮಾನ ಪತನದಿಂದಾಗಿ ದುರದೃಷ್ಟವಶಾತ್ ಸಾವನ್ನಪ್ಪಿದ್ದಾರೆ. ಕಮರಿ ಹೋಯಿತು ಪಾಪ ಆ ನರ್ಸ್ ಅವರ ಒಂದು ಆಸೆ. ಪಾಪ ಮಕ್ಕಳು ಮತ್ತು ಗಂಡ ಅವರಿಗೆ ಬಾಯ್ ಬಾಯ್ ಹೇಳಿ ಇನ್ನೇನು ನರ್ಸ್ಗೆ ಆಯ್ಕೆಯಾಗಿದ್ದೇನೆ, ಹೊಸ ಒಂದು ಜೀವನವನ್ನು ಕಟ್ಕೊಳ್ಳೋ ನಿಟ್ಟಿನಲ್ಲಿ ಖುಷಿಯಿಂದ ಹೋಗಿದ್ರು. ಆದರೆ ವಿಮಾನ ದುರಂತದಿಂದಾಗಿ ರಂಜಿತಾ ಅವರು ಸಜೀವ ದಹನಗೊಂಡಿದ್ದಾರೆ. ಬನ್ನಿ, ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಮೆಟ್ರೋ ರಿಪೋರ್ಟರ್ ಚರಣ್. ಚರಣ್, ಇನ್ನೇನು ಲಂಡನ್ನಲ್ಲಿ ನರ್ಸ್ ಆಗಬೇಕಿತ್ತು ರಂಜಿತಾ ಅವರು, ಆದರೆ ದುರದೃಷ್ಟವಶಾತ್ ಈಗ ಸಜೀವ ದಹನವಾಗಿದ್ದಾರೆ. ಏನಿದೆ ಅವರ ಹೆಚ್ಚಿನ ಅಪ್ಡೇಟ್ಸ್ ಅಂತ?
ಎಸ್ ಕಾರ್ತಿಕ್, ಏನು Ahmedabad ನಿಂದ ಲಂಡನ್ಗೆ ಹೊರಟಿದ್ದಂತಹ ವಿಮಾನ ಏನಿದೆ, ಈ ಒಂದು ವಿಮಾನ ಪತನ ಆದ ಹಿನ್ನೆಲೆಯಲ್ಲಿ ಕೇರಳ ಮೂಲದ ಪಟ್ಟತಿರನಲ್ಲಿರುವಂತಹ ತಿರುವನಂತಪುರಂ ಎನ್ನುವಂತಹ ಗ್ರಾಮದ ರಂಜಿತಾ ನಾಯರ್ ಅನ್ನುವಂಥವರು ಸಜೀವ ದಹನ ಆಗಿರುವಂತದ್ದು. ಪ್ರಮುಖವಾಗಿ ಕಳೆದ 5 ವರ್ಷಗಳಿಂದ ಸರ್ಕಾರಿ ಆಸ್ಪತ್ರೆ ಒಂದರಲ್ಲಿ ನರ್ಸಿಂಗ್ ಸ್ಟಾಫ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಅದಾದ ಬಳಿಕ ಲಂಡನ್ ಆಗಿ ನೇರವಾಗಿ ಒಂದಿಷ್ಟು ಇಂಟರ್ನ್ಶಿಪ್ ಗಳನ್ನ ಮುಗಿಸಿಕೊಂಡು ಅನೇಕ ಕನಸನ್ನ ಕಟ್ಟಿಕೊಂಡು ಹೊರಟಿದ್ರು. 42 ವರ್ಷದ ರಂಜಿತಾ ನಾಯರ್ಗೆ ಇಬ್ರು ಮಕ್ಕಳಿರುವಂತದ್ದು. ಒಂದು 10ನೇ ತರಗತಿಯಲ್ಲಿ ಒಂದು ಗಂಡು ಮಗು ಓದ್ತಾ ಇದ್ರೆ ಮತ್ತೊಂದು ಮಗು 7ನೇ ತರಗತಿಯಲ್ಲಿ ಓದ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇನ್ನೇನು ಲಂಡನ್ಗೆ ಹೋಗಬೇಕು ಅನ್ನುವಂತಹ ಸಂತೋಷ ಇತ್ತು. ಅದೇ ರೀತಿಯಾಗಿ ಕಳೆದ ಲಂಡನ್ಗೆ ಹೋಗ್ಲಿಕ್ಕೆ 3 ದಿವಸದ ಮುಂಚೆ ಕೂಡ ಹೊಸ ಮನೆಯನ್ನ ನಿರ್ಮಿಸಬೇಕು ಅನ್ನುವಂತಹ ಕನಸನ್ನ ಕಟ್ಟಿಕೊಂಡಿದ್ದಂತಹ ರಂಜಿತಾ ಒಂದಿಷ್ಟು ಕಾಂಟ್ರಾಕ್ಟರ್ಗಳನ್ನ ಕರೆದು ಮಾತನ್ನ ಕೂಡ ಆಡಿದ್ಲು. ಆ ಮನೆಯನ್ನ ಯಾವ ರೀತಿಯಾಗಿ ನಿರ್ಮಾಣ ಮಾಡಬೇಕು ಅನ್ನುವಂತಹ ಒಂದಿಷ್ಟು ಮಾತುಕತೆಯನ್ನ ನಡೆಸಿದ್ಲು. ಪ್ರಮುಖವಾಗಿ ತನ್ನ ತಂದೆ ಗೋಪಾಲ ಅಯ್ಯರ್ ತೀರ್ಕೊಂಡ ಬಳಿಕ ಇಬ್ಬರು ಸಹೋದರರು ಒಂದಿಷ್ಟು ಮಾತುಕತೆಯನ್ನ ನಿಲ್ಲಿಸಿ ದೂರ ಆದ ಬಳಿಕ ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನ ಹೊಂದಿಕೊಂಡಿದ್ದಂತಹ ರಂಜಿತಾ ನಾಯರ್ ಸರ್ಕಾರಿ ಆಸ್ಪತ್ರೆಯಲ್ಲಿ, ಕೇರಳದ ಪಟ್ಟಾಯಂಪುರಂನಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಯಲ್ಲಿ ನರ್ಸಿಂಗ್ ಸ್ಟಾಫ್ ಆಗಿ ಕೆಲಸ ಮಾಡ್ತಾ ಇದ್ರು. ಅದಾದ ಬಳಿಕ ಲಂಡನ್ ನಲ್ಲಿ ನೇರವಾಗಿ ಒಂದು ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ನರ್ಸಿಂಗ್ಗೆ ಕೆಲಸ ದೊರೆತ ಹಿನ್ನೆಲೆಯಲ್ಲಿ ಇನ್ನೇನು ಹೊರಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಹೊರಟಿದ್ರು. ಅದೇ ರೀತಿಯಾಗಿ ಆಸೆಗೆ ರೆಕ್ಕೆಯನ್ನ ಕಟ್ಟಿದಂತೆ ವಿಮಾನವನ್ನ ಕೂಡ ಏರಿದ್ರು. ಆದ್ರೆ ದುರದೃಷ್ಟವಶಾತ್ ಆ ವಿಮಾನ ಪತನ ಆಗಿರುವಂತದ್ದು. ಸದ್ಯ ಈಗ ಏನು ಮನೆಯವರಿಗೆ ಕೂಡ ಮೃತಪಟ್ಟಿರುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗಿರುವಂತದ್ದು. ಪ್ರಮುಖವಾಗಿ ಮೃತಪಟ್ಟಂತಹ ಸಂದರ್ಭದಲ್ಲಿ ಯಾವ ಮೂಲದವರು ಅನ್ನುವಂತಹ ಒಂದಿಷ್ಟು ಸಂಶಯಗಳು ಶುರುವಾಗಿತ್ತು. ರಂಜಿತಾ ನಾಯರ್ ಮತ್ತೆ ಗೋಪಾಲ ನಾಯರ್ ಅನ್ನುವಂತಹ ಒಂದಿಷ್ಟು ಹೆಸರು ಮಾತ್ರ ಪತ್ತೆಯಾಗಿದ್ದಂಥದ್ದು. ಅದಾದ ಬಳಿಕ ಇವರು ಯಾವ ಊರಿಗೆ ಸೇರಿದವರು, ಯಾರಿಗೆ ಸಂಬಂಧಿಕರು ಅನ್ನುವಂತಹ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕಿದ ಬಳಿಕ ಇವರು ಪಟ್ಟಾಯಪುರಂದ ತಿರುವನಂತಪುರಂ ಅನ್ನುವಂತಹ ಒಂದು ಜಾಗಕ್ಕೆ ಸೇರಿದವರು ಅನ್ನುವಂತಹ ಒಂದಿಷ್ಟು ಮಾಹಿತಿಗಳು ಕೂಡ ಲಭ್ಯ ಆಗಿರುವಂತದ್ದು. ಸದ್ಯ ಅವರ ಮನೆಯಲ್ಲಿ ಏನು ಆ ಒಂದು ನೋವಿನ ಆಕ್ರಂದನ ಮುಗಿಲು ಮುಟ್ಟಿರುವಂತದ್ದು. ಇದರ ಜೊತೆ ಜೊತೆಗೆ ಇಬ್ಬರು ಮಕ್ಕಳನ್ನ ಅನಾಥೆ ಮಾಡಿ ಹೋದಂತಹ ಒಂದಿಷ್ಟು ಏನಿದೆ ನೋವು ಆ ಕುಟುಂಬಸ್ಥರಲ್ಲಿ ಕೂಡ ಕಾಡ್ತಾ ಇರುವಂತದ್ದು. ಕಾರ್ತಿಕ್.
ಎಸ್, thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್.